ಆದಂಥ ದಿವಂಗತ ಎಂ.ಎಸ್. ಖೇಡವರು ನಮ್ಮೆಲ್ಲರಿಗೆ ಆದರ್ಶ ಪ್ರಿಯರಾಗಿ ಇವತ್ತಿನ ದಿವಸ ಅವರು 9ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಯಾಕಂದ್ರೆ ಇವತ್ತಿನ ದಿವಸ ಅವರು ಏನು ಹಾಕಿಕೊಟ್ಟಂಥ ಮಾರ್ಗದರ್ಶನಗಳು ನಮ್ಮೆಲ್ಲರಿಗೆ ಅವು ಆದರ್ಶವಾಗಿರ್ತಾವೆ. ಯಾಕಂದ್ರೆ ನಾವು ಕೂಡ ಭಾಳಷ್ಟು ಹತ್ತಿರದಿಂದ ನೋಡಿದ್ದೀವಿ ಅವರಿಗೆ. ಅವರಲ್ಲಿ ಒಂದು ಏನಿತ್ತು, ಧೈರ್ಯ ಭಾಳ ಇತ್ತು. ಏನಾಗ್ತದೆ ಆಗಲಿ ಅನ್ನುವಂಥ ಒಂದು ಧೈರ್ಯ ಇತ್ತು. ಮತ್ತು ಅವರು ಸಾಮಾಜಿಕವಾಗಿ ಭಾಳಷ್ಟು ಕಳಕಳಿ ಹೊಂದಿದ್ದರು. ಅದರಲ್ಲಿ ನಮ್ಮ ಅಂಗವಿಕಲರಿಗೆ ಅಂದ್ರೆ ಭಾಳಷ್ಟು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಯಾಕಂದ್ರೆ ಒಂದು ಉದಾಹರಣೆಗಳನ್ನು ಹೇಳಕ್ಕೆ ಸಾಕಾಗಿಲ್ಲ, ಮತ್ತು ಭಾಳಷ್ಟು ಕೆಲಸ ಮಾಡಿದ್ದಾರೆ. ನಾವು ಕೂಡ ಅವರಲ್ಲಿ ಸುಮಾರು ಒಂದು 2012ರಿಂದ 2017ರ ತನಕ ನಾವು ಅವ್ರ ಜೊತೆ ಭಾಳಷ್ಟು ಹತ್ತಿರದಿಂದ ನಾವು ಕೂಡ ಭಾಳಷ್ಟು ಎಲ್ಲ ಕಡೆ ಅವ್ರ ಜೋಡಿನೇ ತಿರುಗಾಡಿದ್ದೀವಿ. ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನೂ ಏನಪ್ಪ ಅಂದ್ರೆ ಅವರು ಇನ್ನಷ್ಟು ದಿನ ನಮ್ಮ ಜೊತೆ ಇರಬೇಕಾಗಿತ್ತು, ಇನ್ನಷ್ಟು ಕೆಲಸಗಳಾಗಬೇಕಾಗಿತ್ತು. ಆದ್ರೆ ದೈವವಶ ಯಾರಿಗೆ ಅದು ಸಾಧ್ಯ ಇರಂಗಿಲ್ಲ. ಮತ್ತು ಒಟ್ಟಾರೆ ನಮ್ಗೆ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅವರ ಆದರ್ಶಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ನಾವು ಇವತ್ತಿನ ದಿವಸ ಅವರಲ್ಲಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಇವತ್ತಿನ ದಿವಸ ಅವ್ರ ಭಗವಂತನಲ್ಲಿ ಅವರಿಗೆ ಬೇಡಿಕೊಳ್ತಾ ಇದ್ದೀನಿ.
ನಾವು ಖೇಡ್ ಸರ ಅಭಿಮಾನಿಗಳು ಇವತ್ತಿನ ಈ ಪುಣ್ಯಸ್ಮರಣೆ, 9ನೇ ವರ್ಷದ ಪುಣ್ಯಸ್ಮರಣೆ. ಈಗಾಗಲೇ ನಮ್ಮ ಉಮ್ರಾಣಿಯವರು ಹಲವಾರು ವಿಷಯಗಳನ್ನು ತಿಳಿಸಿದ್ದಾರೆ. ಅವರು ನಮ್ಮ ತಂದೆ ಮಾಡಿದಂಥ ಸಾಧನೆಗಳು, ಅದು ಅಜರಾಮರ ಇರುವಂಥ ವಿಷಯಗಳು, ಅದನ್ನು ಈಗಾಗಲೇ ನಾವು ಕೂಡ ಎಲ್ಲರೂ ಆ ದಾರಿಯಲ್ಲಿ ನಡೆಯೋಣ ಅಂತ ಹೇಳಿಬಿಟ್ಟು ನಡೀತಾ ಇದ್ದೀವಿ. ಆದಾಗ್ಯೂ ಜಿಲ್ಲೆಯಲ್ಲಿರುವ ತಮ್ಮೆಲ್ಲ ವಿಕಲಚೇತನ ಮಿತ್ರರು, ನೀವು ಹೀಗೆ ಸಹಕಾರ ಕೊಡ್ರಿ, ಸಂಸ್ಥೆ ವತಿಯಿಂದ ಸಹಕಾರ ಕೊಡ್ರಿ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಾವು ಅವರ ಆಸೆಗಳಂತೆ ನಾವು ಕೂಡ ನಡೆದುಕೊಳ್ಳೋಣ ಅಂತ ಹೇಳಿ ನಾನು ಎರಡು ಮಾತು.
ಮಾತಾಡ್ತಾನೆ.
I am Sharan Khed of grandson of Mallikarjun Khed. My grandfather is Mallikarjun Khed. He is a successful person who successful person. His father is very poor, but his father he is uneducated and mother also uneducated. But also he struggled very much for studying and all. After some days he came from Indi Taluk to he came to the Lachan for his studies and he stayed in hostel and after some days he came to the Vijayapura and he started giving tuitions for 600 people, 600 students, and he start after some days he invested his money and after some day he started that he opened one college, that's Khed institution. I am proud of that. I am proud of that. I am the grandson of my Mallikarjun Khed sir. Thankful.